ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಎಲ್ಲ ರೈತರಿಗೆ. ಹೌದು, ಈ ಹಿಂದೆನೂ ಕೂಡ ರಿಲೀಸ್ ಆಗಿತ್ತು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್. ಸೊ ಹಾಗಾಗಿ ಬಹಳಷ್ಟು ರೈತರಿಗೆ ಈಗಾಗಲೇ ಒಂದು ಕಂತಿನ ಹಣ ರಿಲೀಸ್ ಆಗಿದೆ. ಸೊ ಪ್ರತಿಯೊಬ್ಬ ರೈತರು ಈ ಒಂದು ವಿಷಯವನ್ನ ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಷಯ. ಯಾಕಂದ್ರೆ ಈಗಾಗಲೇ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಭೂಮಿಗಳು ಈಗಾಗಲೇ ಬೆಳೆ ಹಾನಿಯಿಂದಾಗಿ ನಾಶ ಆಗಿದೆ. ಹೌದು, ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಬಿದ್ರೆ ಬೆಳೆ ಹಾನಿ ಆಗುವುದು ನಿಶ್ಚಿತ. ಹಾಗಾಗಿ ಅಗತ್ಯಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ರೈತ ಬೆಳೆದಿರ್ತಕ್ಕಂತಹ ಬೆಳೆಗಳಲ್ಲಿ ಫಸಲಲ್ಲಿ ನೀರು ನಿಂತು ಎಲ್ಲವೂ ಕೂಡ ಹಾಳಾಗಿ ಹೋಗಿದೆ. ಹೀಗಾಗಿ ಈ ಒಂದು ಪರಿಹಾರಕ್ಕಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ನಿಮ್ಮೆಲ್ಲರ ಖಾತೆಗೆ ದುಡ್ಡು ಜಮಾ ಮಾಡ್ತಾ ಇದೆ. ಎಕರೆಗೆ ಹದಿನೇಳು ಸಾವಿರ ಆಗಿರ್ಲಿ, ಇಪ್ಪತ್ತು ಸಾವಿರ ಆಗಿರ್ಲಿ, ಇಪ್ಪತ್ತೆರಡು ಸಾವಿರ ಆಗಿರ್ಲಿ, ಈ ರೀತಿ ನಿಮ್ಮೆಲ್ಲರ ಖಾತೆಗೆ ಮಂಜೂರು ಮಾಡ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಈ ಎಲ್ಲ ವಿಷಯದ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಬಹಳ ಮುಖ್ಯವಾದ ಮಾಹಿತಿ, ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಹೌದು, ಕೇಂದ್ರ ಸಚಿವರಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಸೊ ಅವರು ಕೂಡ ಸದನದಲ್ಲಿನೇ ಹೇಳಿರ್ತಕ್ಕಂಥದ್ದು. ಈಗಾಗಲೇ ಪಿ ಎಂ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅರ್ಜಿಯನ್ನ ಹಾಕಿದ್ರಿ ಬೆಳೆ ವಿಮೆಗೆ, ಸೊ ಅವರೆಲ್ಲರ ಖಾತೆಗೆ ಈ ಒಂದು ಬೆಳೆ ಹಾನಿ ವಿಮೆ ಜಮಾ ಆಗ್ತಾ ಇದೆ. ಸೊ ಈಗಾಗಲೇ ಮೊದಲನೇ ಹಂತದಲ್ಲಿ ಕಲಬುರಗಿ ಆಗಿರ್ಲಿ, ಗದಗ ಆಗಿರ್ಲಿ, ಹಾಸನ ಆಗಿರ್ಲಿ, ಅದೇ ರೀತಿಯಾಗಿ ಮಂಡ್ಯ ಆಗಿರ್ಲಿ, ಕೊಪ್ಪಳ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಯಾದಗಿರಿ ಆಗಿರ್ಲಿ, ಅದರಲ್ಲಿ ಮಂಡ್ಯ ಮತ್ತು ಸಾರಿ ಕಲಬುರಗಿ ಮತ್ತು ಗದಗ ಜಿಲ್ಲೆಗೆ ಹೆಚ್ಚಿನ ಮಟ್ಟದಲ್ಲಿ ದುಡ್ಡು ಜಮಾ ಆಗಿತ್ತಂತೆ. ಯಾಕಂದ್ರೆ ಅಲ್ಲಿರತಕ್ಕಂತಹ ರೈತರು, ಹೆಚ್ಚಿನ ರೈತರು ಈಗಾಗಲೇ ಅಪ್ಲಿಕೇಶನ್ ಹಾಕಿದ್ರಂತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಾರು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಬೆಳೆ ಹಾನಿಯನ್ನ ಮಾಡಿಸ್ಕೊಂಡಿದಿರಿ, ಸೊ ಅವರಿಗೆ ಈ ಒಂದು ದುಡ್ಡು ಜಮಾ ಆಗ್ತಾ ಇದೆ, ಎಲ್ಲ ರೈತರಿಗೆಲ್ಲ. ಸೊ ನೀವು ತಿಳ್ಕೊಳ್ಬಹುದು, ಎಲ್ಲರಿಗೂ ಜಮಾ ಆಗ್ತಾ ಇದೆ, ನಮ್ಗೆ ಯಾಕೆ ಜಮಾ ಆಗಿಲ್ಲ ಅಂತ ನೀವು ನೇರವಾಗಿ ಕಮೆಂಟ್ ಮಾಡ್ಬಿಡ್ತೀರಿ. ಆ ರೀತಿ ಇಲ್ಲ, ಯಾರು ಫಸಲ್ ಬಿಮಾ ಯೋಜನೆಯನ್ನ ಮಾಡಿಸ್ಕೊಂಡಿರ್ತೀರಿ, ಯಾರು ಈ ಯೋಜನೆಗೆ ಅರ್ಹತೆಯನ್ನ ಹೊಂದಿರ್ತೀರಿ ಅಂತವರಿಗೆ ಮಾತ್ರ ಇದು ಜಮಾ ಆಗ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜಮಾ ಆಗೋದಿಲ್ಲ. ನೀವು ಕೂಡ ಅಪ್ಲಿಕೇಶನ್ ಹಾಕಿ, ಮುಂದಿನ ಸಲ ನಿಮಗೂ ಕೂಡ ಬರುತ್ತೆ. ಸೊ ಹಾಗಾದ್ರೆ ಈ ಒಂದು ಫಸಲ್ ಬಿಮಾ ಯೋಜನೆಯಲ್ಲಿ ಮೊದಲನೇ ಹಂತದಲ್ಲಿ ಈಗಾಗಲೇ ಜಮಾ ಆಗಿದೆ, ಎರಡನೇ ಹಂತದಲ್ಲಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಕೃಷಿ ಸಚಿವರಾದಂತಹ ಕೇಂದ್ರದಿಂದ ಕೃಷಿ ಸಚಿವರಾದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈಗಾಗಲೇ ನಾವು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್ ಅನ್ನ ಈಗಾಗಲೇ ರಿಲೀಸ್ ಮಾಡಲಾಗಿತ್ತು. ಸೊ ಅದರ ಪೈಕಿ ಈಗಾಗಲೇ ಆರ್ನೂರ ಐವತ್ತಾರು ಕೋಟಿ ಫಂಡ್ ಏನಿದೆಯಲ್ಲ, ಸೊ ಅದು ಈಗಾಗಲೇ ರಿಲೀಸ್ ಆಗಿದೆ, ಮೊದಲನೇ ಹಂತದಲ್ಲಿ ಜಮಾ ಆಗಿದೆ. ಇನ್ನು ಎಂಟುನೂರರಿಂದ ಎಂಟೂವರೆ ನೂರು ಕೋಟಿ ಅಷ್ಟು ಫಂಡ್ ರಿಲೀಸ್ ಬಾಕಿ ಇದೆ ಅಂತ ಅವರು ಅದು ಕೂಡ ಎರಡನೇ ಹಂತದಲ್ಲಿ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗಲಿದೆ ಅಂತಕ್ಕಂತಹ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಈಗ ಹುರುಳು ಜೋಳ ಆಗಿರ್ಲಿ, ಬೇಳೆಕಾಳುಗಳಾಗಿರ್ಲಿ, ಕಡಲೆಗಳಾಗಿರ್ಲಿ, ನೆಲಗಡಲೆ ಆಗಿರ್ಲಿ, ಈ ರೀತಿ ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಈ ಒಂದು ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ. ಎಲ್ಲರ ಜಿಲ್ಲೆಗಳಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಬೆಳೆ ಹಾನಿ ಜಮಾ ಆಗ್ತಾ ಇದೆ. ಹೌದು, ಕಲಬುರಗಿಗೆ ಎರಡ್ ಆರ್ನೂರ ಐವತ್ತಾರು ಕೋಟಿ ಆದ್ರೆ ಗದಗಕ್ಕೆ ಎರಡ್ನೂರ ಐವತ್ತೆರಡು ಕೋಟಿ, ಈ ರೀತಿ ಜಿಲ್ಲಾ ವಯಸ್ಸು ಇಂತಿಷ್ಟು ಅಂತ ಹೇಳ್ಬಿಟ್ಟು ಬೆಳೆ ಹಾನಿ ಪರಿಹಾರ ರಿಲೀಸ್ ಆಗಿದೆ. ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ರೈತರಿದ್ದಾರೆ ನೋಡಿ, ಆ ಜಿಲ್ಲೆಗಳಿಗೆ ಹೆಚ್ಚಿನ ಒಂದು ದುಡ್ಡು ಜಮಾ ಆಗ್ತಾ ಇದೆ. ಯಾವ ಬೆಲೆ ಬೆಳೆಗಳಿಗೆ ಹೆಚ್ಚಿನ ಬೆಲೆ ಇದೆ ನೋಡಿ, ಆ ಬೆಲೆಗಳಿಗೆ ಹೆಚ್ಚಿನ ಬೆಲೆಯನ್ನ ಕಟ್ಟಲಾಗ್ತದೆ ಸರ್ಕಾರ. ಹೌದು, ಈಗ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬೆಳೆಗಳಿಗೆ ಹೆಚ್ಚಿನ ದುಡ್ಡು ಜಮಾ ಆಗುವಂತದ್ದು. ಈ ರೀತಿ ನಿಮಗೆ ಬೆಳೆದಿರ್ತಕ್ಕಂತಹ ಬೆಳೆಗಳ ಆಧಾರದ ಮೇಲೆ ನಿಮಗೆ ಈ ಒಂದು ದುಡ್ಡು ಜಮಾ ಆಗ್ತಾ ಇದೆ. ಸೊ ಈಗಾಗಲೇ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಭೂಮಿ ನಾಶ ಆಗಿದೆ ಅಂತೆ ಬೆಳೆ ಹಾನಿಯಿಂದಾಗಿ. ಒಂದೊಂದು ಕಡೆ ಅಂತೂ ಪ್ರವಾಹ ಬಂದು ಬಿಟ್ಟಿದೆ. ಈಗಾಗಲೇ ಒಂದು ವಾರ ಹಿಂದ್ಗಡೆನೆ ನೋಡಿದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಾಗಿ ಮಳೆ ಇತ್ತು ನಿಮಗೆ ಗೊತ್ತಿದೆ. ಸಾಕಷ್ಟು ಕಡೆ ಪ್ರವಾಹ ಬಂದು ಬಿಟ್ಟಿದೆ. ಜಲಾಶಯಗಳು, ಡ್ಯಾಮ್ಗಳು, ಕೆರೆಗಳು, ಬಾವಿಗಳು, ಕಿನಾಲ್ಗಳು ತುಂಬಿ ಹರಿದಾಡ್ತಾ ಇದೆ. ಸೊ ಇಲ್ಲಿ ನಾವು ಒಂದು ಸಿಟಿಯಲ್ಲಿ ಹೋದ್ರೆ ಚರಂಡಿಗಳ್ಯಾವುದು, ರಸ್ತೆಗಳ್ಯಾವುದು ಗೊತ್ತಾಗ್ತಾನೆ ಇಲ್ಲ. ಆ ರೀತಿ ನೀರಿನ ಮಟ್ಟ ಹೆಚ್ಚಾಗಿದೆ. ಸೊ ಗಟ್ರಗಳೆಲ್ಲ ತುಂಬಿ ತುಳುಕ್ತಾ ಇದೆ. ಒಳಗಿರ್ತಕ್ಕಂಥ ಹೊಲಸು ರೋಡ್ಗಳ ಮೇಲೆ ಬರ್ತಾ ಇದೆ. ಈ ರೀತಿ ಮಳೆ ಹೆಚ್ಚಿನ ಮಳೆ ಆಗಿರ್ತಕ್ಕಂಥದ್ದು. ಮಳೆರಾಯನಿಗೆ ನಾವು ನಿಲ್ಲಂದ್ರೆ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅವನು ಬಂದಾಗ ಬರುತ್ತಾನೆ, ಯಾಕಂದ್ರೆ ಅವನ ಆರ್ಭಟ ಹೆಚ್ಚಾಗಿದೆ. ಹಾಗಾಗಿ ಈ ಹಿಂದಿನ ದಿನಗಳಲ್ಲಿ ಮಳೆ ಹೆಚ್ಚಾಗಿರ್ತಕ್ಕಂತಹ ಕಾಲದಲ್ಲಿ ಸೊ ಎಲ್ಲ ಕಡೆನೂ ಕೂಡ ಮಳೆ ಆಗಿದೆ, ಎಲ್ಲ ಕಡೆನೂ ಕೂಡ ಬೆಳೆ ಹೆಚ್ಚಿನ ಪ್ರಮಾಣದಲ್ಲಿ ನಾಶ ಆಗಿದೆ. ಹೀಗಾಗಿ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಬೆಳೆ ಹಾನಿ ಆಗಿದೆ. ಇದಕ್ಕೆ ಇಲ್ಲಿ ಕಂದಾಯ ಇಲಾಖೆ ಸಚಿವರು ಕೂಡ ಮಾತನಾಡಿದೆ. ಇದರ ಜೊತೆಗೇನೆ ಆ ಕಾರ್ಮಿಕ ಇಲಾಖೆಯ ಸಚಿವರು ಕೂಡ, ನಮ್ಮ ಕರ್ನಾಟಕ ರಾಜ್ಯದ ಕಾರ್ಮಿಕ ಇಲಾಖೆ ಸಚಿವರು ಕೂಡ ಸಂತೋಷ್ ಲಾಡ್ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಬೆಳೆ ಹಾನಿ ಪರಿಹಾರವನ್ನ ಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಿಎಂ ಅವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಮತ್ತಷ್ಟು ರೈತರಿಗೆ ಹೆಲ್ಪ್ ಮಾಡಿದ್ದೆ ಆದ್ರೆ ಅದರಿಂದ ರೈತರು ಪಾರಾಗ್ಬೋದು. ಯಾಕಂದ್ರೆ ಬೆಳೆ ಹಾನಿ ಮಾಡಿಸ್ಕೊಂಡು ಇರದಂತಹ ರೈತರಿಗೆ ಹೆಲ್ಪ್ ಆಗೋದಿಲ್ಲ. ಯಾರು ಬೆಳೆ ಹಾನಿ ಮಾಡಿಸ್ಕೊಂಡಿರ್ತಾರೆ ಅವ್ರಿಗಂತೂ ದುಡ್ಡು ಜಮಾ ಆಗ್ತಾ ಇದೆ. ಬೆಳೆ ಹಾನಿ ಮಾಡಿಸ್ಕೊಂಡಿಲ್ಲ ನೋಡಿ, ಅವ್ರಿಗೂ ಕೂಡ ಏನಾದ್ರೂ ವ್ಯವಸ್ಥೆಯನ್ನ ಮಾಡ್ಬೇಕು ಅಂತ ಮನವಿ ನಮ್ದು ಕೂಡ ಇರುತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲೆಲ್ಲಿ ಬೆಳೆ ಹಾನಿ ಆಗಿದೆ ಅವ್ರಿಗೆಲ್ಲರಿಗೂ ಕೂಡ ಪರಿಹಾರ ಒದಗಿಸುವಂತಹ ಕೆಲಸ ಮಾಡ್ಬೇಕು. ಯಾಕಂದ್ರೆ ರೈತ ಬೆಳೆದಿರ್ತಕ್ಕಂತಹ ಬೆಳೆ ಹಾಗೆ ಬೆಳೆದಿರುದಿಲ್ಲ. ಒಬ್ಬ ಸಣ್ಣ ಸಣ್ಣ ಪುಟ್ಟ ರೈತರು ಸಾಲಗಳನ್ನ ಮಾಡ್ಕೊಂಡು ಬೆಳೆಯನ್ನ ಬೆಳೆದಿರ್ತಾರೆ. ಆ ಫಲ ಸಿಕ್ಕ ತಕ್ಷಣ ಆ ಬೆಳೆಗಳನ್ನ ಮಾರ್ಕೊಂಡು ತನಗಾಗ್ಲಿ ಆ ತನ್ನ ಸಾಲವನ್ನ ಮುಟ್ಟಿಸ್ಬೇಕಂತ ವಿಚಾರಣೆ ಇಟ್ಕೊಂಡಿರ್ತಾನೆ. ಇಂತಹ ಸಂದರ್ಭದಲ್ಲಿ ಹೆಚ್ಚಿನ ಮಳೆ ಆಗಿ ಬೆಳೆಗಳು ನಾಶ ಆಗುತ್ತೆ. ಸೊ ಈ ಕಡೆ ಬಡ್ಡಿ ಕೂಡ ಗಂಟು ಕೂಡ ಕಟ್ಟೋಕ್ಕಾಗೋದಿಲ್ಲ. ಈ ಕಡೆ ತಾನು ಬೆಳೆದಿರ್ತಕ್ಕಂತಹ ಬೆಳೆಗಳು ಕೂಡ ನಾಶ ಆಗಿರುತ್ತೆ. ತನ್ನ ಜೀವನಕ್ಕೂ ಕೂಡ ಅದು ಆಧಾರ ಆಗೋದಿಲ್ಲ. ಹೀಗಾಗಿ ಮತ್ತಷ್ಟು ಸಾಲವನ್ನ ಮಾಡ್ಬೇಕಾಗತ್ತೆ. ಹೀಗೆ ಪ್ರತಿ ವರ್ಷ ಆಗ್ತಾ ಹೋದ್ರೆ ರೈತ ಹೀಗೆ ಆ ಸಾವನ್ನಪ್ತಾ ಇದ್ದಾನೆ. ಸೊ ಅತ್ನ ಏನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಸೊ ಹೀಗಾಗಿ ರೈತರಿಗೆ ಈ ಒಂದು ಹೆಲ್ಪ್ ಸರ್ಕಾರ ಮಾಡ್ಬೇಕು. ಆದಷ್ಟು ರೈತರ ಕಡೆಗೆ ಗಮನ ಈ ಸಂದರ್ಭದಲ್ಲಿ ಹರಿಸಬೇಕಂತ ನಮ್ಮ ಮನವಿ ಇರುತ್ತೆ. ಸದ್ಯಕ್ಕಂತೂ ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಜಿಲ್ಲಾ ವೈಸ್ ಇಂತಿಷ್ಟು ಅಂತ ಹೇಳ್ಬಿಟ್ಟು ಜಮಾ ಆಗ್ತಾ ಇದೆ. ಮತ್ತೆ ಇದರಿಂದ ಏನಾದ್ರೂ ಅಧಿಕೃತ ಮಾಹಿತಿ ಸಿಕ್ಕಿದ್ದಾದ್ರೆ ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಈ ಒಂದು ಅಪ್ಡೇಟ್ ಅನ್ನ ಪ್ರತಿಯೊಬ್ಬ ರೈತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.